ನಮ್ಮ ದೇಹದಲ್ಲಿ ನಾವು ಮಾಡುವ ಕೆಲಸ, ಇಂದಿನ ಜೀವನ ಶೈಲಿ, ವಾತಾವರಣ, ಹೀಗೆ ಹಲವಾರು ಕಾರಣಗಳಿಂದ ಹಲವಾರು ನೋವುಗಳು ಕಾಣಿಸ್ಕೊಳ್ಬಹುದು. ಜೀವನದಲ್ಲಿ ಪ್ರತಿಯೊಬ್ಬರು ದೇಹದ ನೋವಿಗೆ ಒಳಗಾಗಿರುವವರೇ. ನೋವೇ ತಿನ್ನದ ಮನುಷ್ಯ ಈ ಭೂಮಿ ಮೇಲೆ ಇರಲು ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಎಲ್ಲರಿಗೂ ಆಗೊಮ್ಮೆ ಈಗೊಮ್ಮೆ ಮೈಕೈ ನೋವು, ಮುಜುಗರ ಎಲ್ಲ ಇದ್ದೇ ಇರುತ್ತದೆ. ವಯಸ್ಸಾಗ್ತಾ ಆಗ್ತಾ ಕೆಲವೊಮ್ಮೆ ನೋವು ಜಾಸ್ತಿನೂ ಆಗುತ್ತೆ. ಎಷ್ಟೋ ಸಲ ನಾವು ಅಯ್ಯೋ ಇದೇನೋ ಬಂದು ಹೋಗೋ ಮಾಮೂಲಿ ನೋವು ಅಂತಾನೋ, ಇದಕ್ಕೆಲ್ಲ ಯಾರು ಡಾಕ್ಟರ್ ಹತ್ರ ಹೋಗ್ತಾರೆ ಅಂತಾನೋ ಸಣ್ಣ ಪುಟ್ಟ ವಿಷಯಗಳನ್ನ ಅಸಡ್ಡೆ ಮಾಡ್ತೇವೆ. ಆದರೆ ಮೈಯಲ್ಲಿ ಕಾಣಿಸಿಕೊಳ್ಳೋ ಕೆಲವು ಲಕ್ಷಣಗಳು ಅಸಡ್ಡೆ ಮಾಡಿದ್ರೆ ಮುಂದೆ ತುಂಬಾ ತೊಂದರೆ ಆಗ್ಬೋದು. ಯಾವ ಲಕ್ಷಣಗಳು ಅಂತೀರಾ? ಇನ್ನು ಮೊದಲನೇದು, ಇದ್ದಕ್ಕಿದ್ದಂಗೆ ಬರೋ ತಲೆ ಸಿಡಿದು ಹೋಳಾಗುವಂತ ತಲೆನೋವು. ಕೆಲವರಿಗೆ ಮಾಮೂಲು ತಲೆನೋವು ಬರ್ತಾನೆ ಇರುತ್ತೆ. ಇನ್ನು ಕೆಲವರಿಗೆ ಹೆಚ್ಚಾಗಿ ತಲೆನೋವು ಬರಲ್ಲ. ಆದ್ರೆ ಕೆಲವು ತಲೆನೋವುಗಳು ಸಿಕ್ಕಾಪಟ್ಟೆ ಪ್ರಾಣವನ್ನ ಹಿಂಡುಬಿಡುತ್ತವೆ. ಉದಾಹರಣೆಗೆ ಮೈಗ್ರೇನ್ ತಲೆನೋವು. ಈ ರೀತಿ ಇದ್ದಕ್ಕಿದ್ದಂಗೆ ತಲೆನೋವು ಬರಲು ಕಾರಣ ನಮ್ಮ ಮೆದುಳಿನಲ್ಲಿರೋ ರಕ್ತನಾಳ ಊದಿಕೊಂಡು ವೀಕ್ ಆಗಿ ಒಡೆದು ಹೋಗಿ ರಪ್ಚರ್ಡ್ ಬ್ರೈನ್ ಎನೋರಿಸಮ್ ಕೂಡ ಆಗಿರ್ಬೋದು. ಅಮೆರಿಕದಲ್ಲಿ ಈಗ ರಪ್ಚರ್ಡ್ ಬ್ರೈನ್ ಯುನೋರಿಸಮ್ಗೆ ಪ್ರತಿ ವರ್ಷ 1 ಲಕ್ಷ ಜನರಲ್ಲಿ 8 ರಿಂದ 10 ಜನರು ಕಾಣಿಸ್ಕೊಳ್ತಾರಂತೆ. ಇನ್ನು ಯನೋರಿಸಮ್ ಪ್ರತಿ 50 ಮಂದಿಯಲ್ಲಿ ಒಬ್ಬರಿಗೆ ಇದ್ರೂ ಅದು ರಪ್ಚರ್ಡ್ ಬ್ರೈನ್ ಯುನೋರಿಸಮ್ ಆಗಿರಬೇಕಾಗಿಲ್ಲ. ರಪ್ಚರ್ಡ್ ಬ್ರೈನ್ ಯುನೋರಿಸಮ್ ಕಾಣಿಸಿಕೊಂಡ ಸುಮಾರು 40 ಜನರಿಗೆ ಪ್ರಾಣಾಪಾಯ ಒದಗಿದೆ. ಉಳಿದವರಿಗೆ ಜೀವನ ಪರ್ಯಂತ ಯಾವುದಾದ್ರೂ ಅಂಗಊನ ಆಗೋಗಿದೆ. ಅದಕ್ಕೆ ಇದ್ದಕ್ಕಿದ್ದಂತೆ ಬರೋ ತಲೆ ಸಿಡಿದು ಹೋಳಾಗುವಂಥ ತಲೆನೋವನ್ನು ಅಸಡ್ಡೆ ಮಾಡದೆ ಡಾಕ್ಟರ್ ಹತ್ರ ತಪ್ಪದೆ ಹೋಗಿ. ಇನ್ನೆರಡನೇದು, ಬೆನ್ನು, ಹೆಗಲು, ಕತ್ತು, ತೋಳುಗಳಲ್ಲಿ ನೋವು. ವಿಶೇಷವಾಗಿ ಹೆಂಗಸರಿಗೆ ಹೃದಯಾಘಾತ ಆದಾಗ ಹೆಂಗಸರಿಗೆ ಗಂಡಸರ ಥರನೇ ಎದೆ ನೋವು ಬರುತ್ತೆ. ಆದರೆ ಜೊತೆಗೆ ತುಂಬ ಜನ ಹೆಂಗಸರಿಗೆ ಬೆನ್ನು, ಹೆಗಲು ಹಾಗೂ ಎಡಗೈ ನೋವು ಜೊತೆಗೆ ದವಡೆ ನೋವು ಕಾಣಿಸಿಕೊಂಡಿದೆ ಅಂತೆ. ಅಷ್ಟೇ ಅಲ್ಲದೆ ಹಲವರಿಗೆ ಎದೆ ಉರಿ ಕೂಡ ಕಾಣಿಸಿಕೊಳ್ಳುತ್ತಂತೆ. ಈ ಲಕ್ಷಣಗಳು ಯಾವುದಾದ್ರೂ ನಿಮಗಿದ್ರೆ ತಕ್ಷಣವೇ ಡಾಕ್ಟರ್ ಹತ್ರ ಹೋಗಿ ಬನ್ನಿ. ಹೃದಯದ ಸಮಸ್ಯೆ ಇರೋರಿಗೆ ಎದೆ ಬಡಿತ ಏರುಪೇರಾಗೋದು, ಮೇಲುಸಿರು ಬರೋದು, ಸುಸ್ತಾಗೋದು, ಥಂಡಿಯಲ್ಲಿ ಬೆವರುವುದು ಇವೆಲ್ಲ ಕೂಡ ಆಗುತ್ತೆ. ಇನ್ನು ಮೂರನೇದ್ದು ಹಲ್ಲು ನೋವು. ಹಲ್ಲು ಡಾಕ್ಟರ್ಗಳ ಬಗ್ಗೆ ಅದ್ಯಾಕೋ ನಮ್ಮ ಜನಕ್ಕೆ ಬೇರೆ ಡಾಕ್ಟರ್ಗಳ ಬಗ್ಗೆ ಇರೋದಕ್ಕಿಂತ ಭಯ ಜಾಸ್ತಿ. ಹಾಗಂತ ಹುಳುಕಲ್ಲು ಆದ್ರೂ ಕೂಡ ಸುಮ್ಮನೆ ಇದ್ರು ಮುಂದೆ ಮಾರಿ ಹಬ್ಬನೇ. ಹಲ್ಲಲ್ಲಿ ಬರೋ ಹುಳುಕು ತೆಗೆದೆ ಹಾಗೆ ಬಿಟ್ರೆ ಅದು ಹಲ್ಲಿನ ಬುಡಕ್ಕೆ ಹರಡಿ ಮುಂದೆ ಇಡೀ ದವಡೆನೇ ಹುಳುಕಾಗ್ಬೋದು. ಕೆಲವು ಸಲ ಈ ಹಲ್ಲಲ್ಲಿ ಬರೋ ಹುಳುಕು ಹಲ್ಲಿನ ಬೇರಲ್ಲಿ ಕೀವು ಉಂಟು ಮಾಡುವುದು. ಒಂದು ಸಲ ಕೀವು ಕಟ್ಟಿಕೊಂಡ್ರೆ ನರಕನೇ ತೋರಿಸುತ್ತೆ. ಇದರಿಂದ ನಿಮ್ಮ ಮೂಳೆಯ ಟಿಶ್ಯೂನೇ ಹಾಳಾಗ್ಬೋದು. ಹೀಗೆಲ್ಲ ಮಾಡಿಕೊಂಡು ಪ್ರಾಣ ಕಳ್ಕೊಂಡವರು ಇದ್ದಾರಂತೆ. ನೀವು ಹಾಗೆ ಮಾಡ್ಕೊಳ್ಬೇಡಿ. ಹುಳುಕಾದ್ರೆ ಅಸಡ್ಡೆ ಮಾಡದೆ ತಕ್ಷಣ ಡಾಕ್ಟರ್ ಹತ್ರ ಹೋಗಿ. ಇನ್ನು ನಾಲ್ಕನೇದು, ಕಿಬ್ಬೊಟ್ಟೆ ಬಲಗಡೆ ಬರೋ ನೋವು. ಕಿಬ್ಬೊಟ್ಟೆ ನೋವು ಸುಮಾರು ಕಾರಣಕ್ಕೆ ಬರುತ್ತೆ. ಹೆಂಗಸರು ಮುಟ್ಟಾದಾಗ ಇದು ತುಂಬ ಕಾಮನ್. ಅಷ್ಟೇ ಅಲ್ಲದೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಹೊಟ್ಟೆ ಕಟ್ಟಿದ್ರೆ, ಹೀಗೆ ಬೇರೆ ಬೇರೆ ಕಾರಣಗಳಿಗಾಗಿ ಕಿಬ್ಬೊಟ್ಟೆ ನೋವು ಬರುತ್ತೆ. ಆದರೆ ಅಪೆಂಡಿಸೈಟಿಸ್, ಕರಳುವಾಳ ಇರುವವರಿಗೆ ಕಿಬ್ಬೊಟ್ಟೆ ಬಲಕ್ಕೆ ನೋವು ಕಾಣಿಸಿಕೊಳ್ಳುತ್ತೆ. ಹಾಗಂತ ಕಿಬ್ಬೊಟ್ಟೆ ಬಲಕ್ಕೆ ನೋವು ಬಂದವರಿಗೆಲ್ಲ ಅಪೆಂಡಿಸೈಟಿಸ್ ಇದೆ ಅಂತ ಅಲ್ಲ. ಅಪೆಂಡಿಸೈಟಿಸ್ ಇರೋರಿಗೆ ಕಿಬ್ಬೊಟ್ಟೆ ಬಲಭಾಗಕ್ಕೆ ಎರಡು ಬೆರಳಲ್ಲಿ ಒತ್ತಿದ್ರೆ ನೋವಾಗುತ್ತೆ. ವಿಶೇಷ ಅಂದರೆ ಬೆರಳುಗಳನ್ನು ಒತ್ತಿದ ಮೇಲೆ ಎತ್ತಿದಾಗ ಇನ್ನೂ ನೋವು ಜಾಸ್ತಿ ಆಗುತ್ತೆ. ಕೆಲವೊಬ್ಬರಿಗೆ ನೋವು ಕಿಬ್ಬೊಟ್ಟೆ ಬಲಭಾಗ ಮಾತ್ರ ಅಲ್ಲೇ ಮಧ್ಯದಲ್ಲಿ ಇರುತ್ತೆ. ಅಪೆಂಡಿಸೈಟಿಸ್ ಪ್ರಾಣಕ್ಕೆ ಕುತ್ತು ತರೋ ಸಮಸ್ಯೆ ಅಂತ ಬಿಡಿಸಿ ಹೇಳಬೇಕಾಗಿಲ್ಲ. ರಿಸ್ಕ್ ತಗೋಬೇಡಿ. ಕಿಬ್ಬೊಟ್ಟೆ ಹತ್ರ ನೋವು ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಇನ್ನು ಐದನೇದು, ಏನು ತಿಂದರೂ ಎಷ್ಟು ಕಡಿಮೆ ತಿಂದರೂ ಹೊಟ್ಟೆ ಊದಿಕೊಳ್ಳೋದು. ಈ ಅಂಡಾಶಯದ ಕ್ಯಾನ್ಸರ್ ಬಂದಾಗ ಮೈಯಲ್ಲಿ ಯಾವುದೋ ಲಕ್ಷಣಗಳು ಕಾಣಿಸಲ್ಲ ಹಾಗಂತ ಹಿಂದೆಲ್ಲ ಅಂತಿದ್ರು. ಆದರೆ ನಿಜ ಏನಪ್ಪಾ ಅಂದರೆ ಲಕ್ಷಣಗಳು ಇರ್ತಿದ್ದುವು, ಆದರೆ ಜನ ಗಮನಿಸದೆ ಅಸಡ್ಡೆ ಮಾಡಿದ್ರು ಅಷ್ಟೇ. ಅಂಡಾಶಯದ ಕ್ಯಾನ್ಸರ್ನ ಒಂದು ಮುಖ್ಯ ಲಕ್ಷಣ ಹೊಟ್ಟೆ ಊದ್ಕೊಳ್ಳೋದು. ಹೊಟ್ಟೆ ಊದ್ಕೊಳ್ಳೋಕೆ ಬೇಕಾದಷ್ಟು ಕಾರಣಗಳಿವೆ. ಹೆಂಗಸರು ಮುಟ್ಟಿನ ಸಮಸ್ಯೆಯಿಂದ ತಿಂದದ್ದು ಅರಗದೇ ಇರೋದು ಒಂದು ಸಮಸ್ಯೆ. ಆದರೆ ಅಂಡಾಶಯದ ಕ್ಯಾನ್ಸರ್ ಇದ್ದವರಿಗೆ ಹೊಟ್ಟೆ ಊದಿದಾಗ ನೋವು ಕೂಡ ಇರುತ್ತೆ. ಅಷ್ಟೇ ಅಲ್ಲದೆ ಊತ ತಾನಾಗೆ ಕಮ್ಮಿ ಆಗೋದೇ ಇಲ್ಲ. ಈ ರೋಗದ ಬೇರೆ ಲಕ್ಷಣಗಳು ಅಂದರೆ ತುಂಬ ಊಟ ಮಾಡೋಕ್ಕಾಗದೇ ಇರೋದು, ಆಗಾಗ ಒಂದಕ್ಕೆರಡಕ್ಕೆ ಹೋಗ್ಬೇಕನ್ಸೋದು, ಸುಸ್ತಾಗೋದು. ನಿಮಗೂ ಈ ಲಕ್ಷಣಗಳಿದ್ರೆ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ. ತಿಳಿತಾ ಗೆಳೆಯರಿ, ಈ 5 ಲಕ್ಷಣಗಳಲ್ಲಿ ಯಾವುದಾದ್ರೂ ನಿಮ್ಮನ್ನು ಕಾಡ್ತಾ ಇದ್ರೆ ತಪ್ಪದೆ ವೈದ್ಯರನ್ನು ಸಂಪರ್ಕಿಸಿ, ಅಸಡ್ಡೆ ಮಾಡಬೇಡಿ. ಯಾಕಂದರೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.